ಬೇಲೂರು ಚುಟುಕು ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ವತಿಯಿಂದ ಹೊಯ್ಸಳ ಪದವಿ ಪೂರ್ವ ಕಾಲೇಜಿನಲ್ಲಿ ಚುಟುಕು ಕವಿಗೋಷ್ಠಿ ಹಾಗೂ ಚುಟುಕು ಕೌಸ್ತುಭ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಸಾಹಿತ್ಯದ ಅಭಿರುಚಿ ಇಲ್ದಲೇ ಹೋದಾಗ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಬರಲಿಕ್ಕೆ ಕಷ್ಟ ಸಾಧ್ಯ. ಒಂದು ಪುಸ್ತಕವನ್ನು ಓದಿ ನೋಡಿ, ಮೊಬೈಲಲ್ಲಿ ಅರ್ಧ ಗಂಟೆ ಯೂಟ್ಯೂಬ್ ನೋಡಿ, ಈ ಎರಡನ್ನು ತುಲನೆಯನ್ನು ಮಾಡಿ, ಆಗ ಯಾವುದು ಹೆಚ್ಚು ನಮ್ಮ ಮನಸ್ಸಿನಲ್ಲಿ ಉಳಿಯುತ್ತೆ ಅಂತ. ಸಾಹಿತ್ಯನೇ ಯೂಟ್ಯೂಬು, ಯೂಟ್ಯೂಬ್ ಉಳಿತಾ ಇದೆ ಈಗ. ಆದರೆ ಸಾಹಿತ್ಯವನ್ನು ತನ್ನಲ್ಲಿ ಉಳಿಸ್ಕೋಬೇಕು. ಆ ಕೆಲಸ ನಮ್ಮ ಮಕ್ಕಳಲ್ಲಿ ಆಗಬೇಕಾಗಿದೆ. ಸಮಾಜ ಎಲ್ಲೋ ಕರ್ಕೊಂಡು ಹೋಗ್ತಾ ಇದೆ ಇವತ್ತು. ಮಾಧ್ಯಮಗಳ ಒಂದು ಅನಾವರಣಗಳಲ್ಲಿ ಒಂದು ಕ್ಷೇತ್ರಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾದಾಗ, ಅದರ ಅಭಿರುಚಿಗಳನ್ನು ನಾವು ಅಭಿವ್ಯಕ್ತಪಡಿಸುವಾಗ ದಾರಿಗಳು ಗೋಜಲಾಗ್ತಾ ಇದೆ. ಆದರೆ ವಿದ್ಯಾರ್ಥಿ ದಿಸೆಯಲ್ಲಿ ವಿದ್ಯಾರ್ಥಿಗಳು ಸಾಹಿತ್ಯದ ಅಭಿರುಚಿಯ ಜೊತೆಗೆ ಈಗಾಗಲೇ ನಾವು ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಂಥಾಲಯಗಳನ್ನು ಓಪನ್ ಮಾಡಿದ್ದೀವಿ.
ಕಾರ್ಯಕ್ರಮಗಳೇ ಬೇರೆ, ಸಾವಿರಾರು ರೂಪಾಯಿನ ಕೊಟ್ಟು ಊಟವನ್ನು ಕೊಟ್ಟು ಇನ್ನು ಬೇರೆ ಬೇರೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿ ವಾಹನದಲ್ಲಿ ಕರ್ಕೊಂಡು ಮಾಡೋ ರಾಜಕೀಯ ಕಾರ್ಯಕ್ರಮಗಳು ಬೇರೆ. ಇದು ರಾಜಕೀಯ ಕಾರ್ಯಕ್ರಮ ಅಲ್ಲ, ಇದು ಸಾಹಿತ್ಯದ ಕಾರ್ಯಕ್ರಮ. ಅಂದ್ರೆ ಅತ್ಯಂತ ಚಿಕ್ಕದಾಗಿ, ಚೊಕ್ಕದಾಗಿ, ಚುಟುಕಾಗಿ ಇರಬೇಕು. ಆ ಚುಟುಕಾಗಿ ಇದ್ರೆ ಮಾತ್ರ ಮಕ್ಕಳ ನಿಮಗೆ ಈ ಸಾಹಿತ್ಯದ ಸಾರಾಂಶ ಏನು ಅಂತೇಳಿ ಅರ್ಥ ಆಗ್ತದೆ. ಹಾಗಾಗಿ ನಾವು ಕನ್ನಡದ ಸಾಹಿತ್ಯವನ್ನ, ಯಾವುದೇ ಸಾಹಿತ್ಯ ಇರಲಿ, ನಾವು ಹೆಚ್ಚು ಹೆಚ್ಚು ಶಾಲಾ ಕಾಲೇಜುಗಳಲ್ಲಿ ಮಾಡುವುದರಿಂದ ಯುವ ಕವಿಗಳನ್ನ, ಯುವ ಪ್ರತಿಭೆಗಳನ್ನ, ಯುವ ಸಾಹಿತಿಗಳನ್ನ ನಾವು ಈ ಸಮಾಜಕ್ಕೆ ಕೊಡ್ಲಿಕ್ಕೆ ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಚುಟುಕಿನೊಲವು ಬದುಕಿ ಛಲವು ಕಾರ್ಯಕ್ರಮದಡಿ ಚುಟುಕು ಸ ಕವಿಗೋಷ್ಠಿಯನ್ನು ಕೂಡ ಇಲ್ಲಿ ಏರ್ಪಾಡು ಮಾಡುವುದರ ಜೊತೆಗೆ ನಿಮ್ಮೆಲ್ಲರೊಟ್ಟಿಗೆ ಒಂದು ಚುಟುಕು ಸಾಹಿತ್ಯ ಪರಿಷತ್ ಅಂದ್ರೆ ಏನು, ಇದು ನೀವು ಕೇಳಿದ್ರೆ ಸಾಹಿತ್ಯ ಪರಿಷತ್ ಕೇಳಿರ್ತೀರಿ.
ಇದೇ ವೇಳೆ ಕನ್ನಡ ಉಪನ್ಯಾಸಕರಾದ ಗಂಗಾಧರ್, ಚುಟುಕು ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದ ದೇವರಾಜ್, ಕಿರಣ್ ಗುಜ್ಜಾರ್, ಪರಮೇಶ್ವರಪ್ಪ, ನಂಜುಂಡಯ್ಯ, ಪತ್ರಿಕಾ ಬಳಗದವರಾದ ವಿಜಯಕುಮಾರ್, ಮಲ್ಲೇಶ್ ಹಾಗೂ ಸಾಹಿತ್ಯ ಅಭಿಮಾನಿಗಳಾದ ಧನಂಜಯ್, ಸುಲೇಮನ್, ಮಧುಮಾಲತಿ ಪಾಲ್ಗೊಂಡಿದ್ದರು.